ಇವತ್ತು ಮಾಡಿರ್ತಕ್ಕಂಥ ಪ್ರತಿಭಟನೆ ಭಾರತ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರಿಂದ ಮತ್ತೆ ಬಿ ಜೆ ಪಿಯವರ ಇಂದ ಕರ್ನಾಟಕ ರಾಜ್ಯದಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಎಂ ಪಿಗಳು ಕರ್ನಾಟಕ ರಾಜ್ಯಕ್ಕೆ ಕೊಡಬೇಕಾಗಿರ್ತಕ್ಕಂಥ ಅನುದಾನಗಳು ಯೇವನ್ನೇ ಕೊಡದೆ ಇವತ್ತು ಕರ್ನಾಟಕ ರಾಜ್ಯಕ್ಕೆ ವಂಚನೆ ಕೊಡ್ತಾ ಇದ್ದಾರೆ ಅದೇ ರೀತಿ ಬಡವರಿಗೆ ಕೊಡಬೇಕಾಗಿರ್ತಕ್ಕಂಥ ದವಸ ಧಾನ್ಯಗಳಿಂದ ಹಿಡಿದು ರೈತರಿಗೆ ಕೊಡಬೇಕಾಗಿರತಕ್ಕಂಥ ಗೊಬ್ಬರ ಮತ್ತು ಇನ್ನೂ ಉತ್ತರ ಇತರ ವಸ್ತುಗಳಿಂದ ನರೇಂದ್ರ ಅವರು ಮಾಡಿರತಕ್ಕಂಥ ಮೋಸ ಈ ದೇಶದ ಜನರಿಗೆ ತಿಳಿಲಿ ಅಂತ ಹೇಳಿ ಕರ್ನಾಟಕ ರಾಜ್ಯದ ಜನತೆ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಈ ಒಂದು ಆಂದೋಲನವನ್ನು ನಾವು ಮಾಡಿಕೊಂಡಿದ್ದೇವೆ ಇವತ್ತು ಹಿಂದೆ ಮನಮೋಹನ್ ಸಿಂಗ್ ಅವರು ಸರ್ಕಾರ ಇದ್ದಾಗ ಏನು ಬೆಲೆ ಇತ್ತು ಅಂತಕ್ಕಂಥದ್ದನ್ನು ಈ ದೇಶದ ಪ್ರಧಾನಮಂತ್ರಿಗಳು ಅರಿಬೇಕಾಗ್ತದೆ ಅದೇ ರೀತಿ ಕರ್ನಾಟಕ ರಾಜ್ಯದಿಂದ ಆಯ್ಕೆ ಆಗಿರ್ತಕ್ಕಂಥ ಹೋಗಿರ್ತಕ್ಕಂಥ ಎಲ್ಲ ಎಂ ಪಿಗಳು ಕೂಡ ಅರಿಬೇಕಾಗ್ತದೆ ಇವತ್ತು ಬಡ ಜನತೆಗೆ ಕೊಡಬೇಕಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಕೊಡ್ತಕ್ಕಂಥ ಏನು ಗ್ಯಾರಂಟಿಗಳಿವೆ ಅದನ್ನು ದೇಶದ ಉದ್ದಗಲಕ್ಕೂ ನಾವು ಮಾಡ್ತೇವೆ ಅಂತ ಹೇಳಿ ಇವತ್ತು ಅವರಿಗೆ ಯಾವುದೇ ಒಂದು ಸರ್ಕಾರ ಮಾಡತಕ್ಕಂಥ ನೈತಿಕತೆ ಅವ್ರಿಗಿಲ್ಲ ಇವತ್ತು ಬಿಹಾರದಲ್ಲಿ ಗೆದ್ದಿರ್ತಕ್ಕಂಥವ್ರನ್ನ ತಗೊಂಡು ಆಂಧ್ರದಲ್ಲಿದ್ದ ಗೆದ್ದಿರ್ತಕ್ಕಂಥವ್ರನ್ನ ತರ್ಕೊಂಡು ಇವತ್ತು ಅವರು ಸರ್ಕಾರ ಮಾಡ್ತಾ ಇದ್ದಾರೆ ಬಿ ಜೆ ಪಿ ಸರ್ಕಾರ ಏಕೈಕವಾಗಿ ಅದು ಪಕ್ಷ ಇವತ್ತು ಭಾರತ ದೇಶದಲ್ಲಿ ಇಲ್ಲ ಅದನ್ನು ಮುಂದಿನ ದಿನಗಳಲ್ಲಿ ರೈತರಿಂದ ಹಿಡಿದು ಬಡವರಿಂದ ಹಿಡಿದು ಎಲ್ಲ ಜಾತಿ ಎಲ್ಲ ಧರ್ಮದವರು ಕೂಡ ವಿರೋಧ ಮಾಡ್ತಾರೆ ಅಂತ ಹೇಳಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಈ ಆಂದೋಲನವನ್ನು ಹಮ್ಮಿಕೊಂಡಿದ್ದೇವೆ